ಸ್ಪೆಷಲ್ ಕ್ಲಾಸ್ ನಾವು ತುಂಬಾ ಅಟೆಂಡ್ ಮಾಡಿದೀವಿ ಅಂಕಲ್ ಸ್ಪೆಷಲ್ ಕ್ಲಾಸ್ ಅಂದ್ರೆ ಐದುವರೆಗೆ ಬಂದ್ಬಿಡ್ತೀನಿ ಆರ್ ಗಂಟೆಗೆ ಆಫೀಸ್ ಮನೆಗ್ ಮನೆಗೆ ಬರಕಾಗುತ್ತೆ ಅಯ್ಯೋ ಆರ್ ಗಂಟೆ ಮನೆ ಲಕ್ಷ್ಮೀ ಬರೋ ಹೊತ್ತು ದಯವಿಟ್ಟು ಒಳಬೇಡಮ್ಮ ಅಯ್ಯೋ ಅಂಕಲ್ ಲಕ್ಷ್ಮೀ ಬೇರೆ ಸ್ಟಾರ್ಟ್ ಆಗಿದ್ದಾರೆ ನೀವು ಮನೆಗೆ ಬರಕ್ಕಾಗಿಲ್ಲ ಅಂದ್ರೆ ಜಿಯೋ ಸಿನಿಮಾ ಬ್ಲಾಕ್ ರೋ ಸಸ್ಪೆನ್ಸ್ ಕರ್ಣ ಸಾಹಿತ್ಯ ಲವ್ ಸ್ಟೋರಿ ಅಮ್ಮ ಮಗನ್ ಎಮೋಷನ್ ಅಣ್ಣ ತಮ್ಮನ್ ಬಾಂಡಿಂಗ್ ಇದನ್ನೆಲ್ಲ ಮಿಸ್ ಮಾಡ್ಕೊಳಕ್ ಆಗತ್ತಾ ನಾವು ನಿಮ್ ರಿಯಲ್ ಫ್ಯಾನ್ಸ್ ಟೈಮ್ ಯಾವ್ದಾದ್ರೇನು ನಾವು ನೋಡೇ ನೋಡ್ತೀವಿ ಇನ್ನು ಮುಂದೆ ನಿಮ್ಮ ಕರಿಮಣಿ ಸೋಮವಾರದಿಂದ ಶನಿವಾರ ಸಂಜೆ ಆರು ಗಂಟೆ ಮಿಸ್ ಮಾಡೇ ನೋಡಿ